ಸಮಸ್ತ ನಾಡಿನ ರೈತ ಬಾಂಧವರಿಗೆ ನಮಸ್ಕಾರ. ಆ, ಈಗ ನಾವಿಲ್ಲಿ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ವಿಷಯ ಏನಪ್ಪಾ ಅಂತ ಅಂದ್ರೆ, ಹಲವು ಭಾಗದ ರೈತರು ಈ ಹತ್ತಿ ಬೀಜದ ಕಂಪ್ನಿಗಳು, ರಾಶಿ ಕಂಪ್ನಿ ಆಗಿರ್ಬೋದು, ವಿಜಿಡೋ ಆಗಿರ್ಬೋದು, ಅಜಿತ್ ಆಗಿರ್ಬೋದು, ಎಲ್ಲ ಕಂಪ್ನಿಗಳ ಆರ್ಗನೈಸರ್ಗಳು ಹೇಳಿರ್ತಕ್ಕಂಥ ಊಹಾಪೋಹಗಳ ಮಾತಿಗೆ ರೈತರು ಬೇಸತ್ತು ಗಿಡಗಳನ್ನ ಕಿತ್ತೆಸಿತಾ ಇದ್ದಾರೆ. ಈ ಯಾವುದೇ ಕಂಪ್ನಿಗಳು ಮಧ್ಯಸ್ಥಿಕೆ ವಹಿಸಿ ಅವ್ರಿಗೆ ಒಂದು ಸಮಾಧಾನ ತುಂಬುವಂತ ಒಂದು ಮಾತುಗಳನ್ನ ಆಡ್ತಾ ಇಲ್ಲ ರೈ ಆರ್ಗನೈಸರ್ಗಳು. ಯಾಕೆ? ಒಂದು. ಎರಡನೇದು, ಈಗ ಇಂತಿಷ್ಟೇ ತಗೊಳ್ತೀವಿ ನಾವು, ಮೂರು ಕ್ವಿಂಟೋಲ್ ಮಾತ್ರ ತಗೊಳ್ತೀವಿ, ಎರಡು ಕ್ವಿಂಟೋಲ್ ಮಾತ್ರ ತಗೊಳ್ತೀವಿ, ಮಿಕ್ಕಿದ ಪೇಮೆಂಟ್ನ ಎರಡು ಕ್ವಿಂಟೋಲಿಗೆ ಮಾತ್ರ ಪೇಮೆಂಟ್ ಮಾಡ್ತೀವಿ, ಇನ್ನು ಮಿಕ್ಕಿದ್ಕೆ ಮೂರು ತಿಂಗಳು ಟೈಮ್ ಕೊಡಿ ಅಂತ ಅವ್ರು ಮಾತ್ರ ಮಾತಾಡ್ತಿದ್ದಾರೆ. ಆ ಅದೇ ಮಾತನ್ನ ರೈತರ ಗಮನಕ್ಕೆ ತರದಲೆ ರೈತರನ್ನ ಊಹಾಪೋಹ ಮಾತುಗಳಿಂದ ರೈತರು ಕಂಗಾಲಾಗಿ ಬೇಸತ್ತು ಗಿಡಗಳನ್ನ ಕಿತ್ತೆಸಿ ಅಂತ ಪರಿಸ್ಥಿತಿ ಬಂದಿದ್ದಾರೆ. ನಿಜವಾಗ್ಲೂ ರೈತರಿಗೆ ಮೋಸ ಮಾಡಬೇಡಿ, ಅನ್ಯಾಯ ಮಾಡಬೇಡಿ. ರೈತರನ್ನ ರೈತರು ತುಂಬಾ ಕಷ್ಟ ಬಿದ್ದು ಈ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಆ ಅವ್ರಿಗೆ ನೀವು ಮುಂದೆ ಬಂದು ಮುಂದೆ ನಿಂತು ರೈತರಿಗೆ ಸಮಾಧಾನದ ಮಾತುಗಳನ್ನ ಹೇಳಿ ಯಾರು ಗಿಡ ಕೀಳದೆ ಇರೋ ತರ ಮಾಡಿ, ಆ, ಹಾಗೂ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಆ, ನಾನು ಹತ್ತಿ ಬೀಜದ ಕಂಪ್ನಿಗಳಿಗೆ ಕೇಳ್ಕೊಳ್ತೀನಿ.